ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಧೂತ ಸಮೀರ್ ಸೌಜನ್ಯಾಳ ಬಗ್ಗೆ ವಿಡಿಯೋ ಮಾಡುವವರೆಗೂ ಒಂದು ಲೆಕ್ಕ ಇತ್ತು, ಅದಾದ ಬಳಿಕ ಮತ್ತೊಂದು ಲೆಕ್ಕ ಶುರುವಾಗಿದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ರಿಪಬ್ಲಿಕ್ ಕನ್ನಡ ನ್ಯೂಸ್ ಚಾನೆಲ್ ಕೂಡ ಸೌಜನ್ಯಕ್ಕಾದ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿದೆ. ಆದ್ರೆ ಆ ಧ್ವನಿಯಲ್ಲಿ ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಎನ್ನುವುದಕ್ಕಿಂತ ಸಮೀರ್ ಮಾಡಿದ ವಿಡಿಯೋಗೆ ಟಾಂಗ್ ಕೊಡೋ ವಿಚಾರ, ಸೌಜನ್ಯ ಪರ ಹೋರಾಟ ಮಾಡ್ತಿರೋ GIRISH MATTANNAVAR ಹಾಗೂ MAHESH SHETTY THIMARODI ವಿರುದ್ಧ ಪರೋಕ್ಷವಾಗಿ ಮಾಡಿದ ಗಿಳಿಪಾಠ ಬಿಟ್ರೆ ಬೇರೇನೂ ಇರಲಿಲ್ಲ. ಹೀಗೆ ಮಾತಾಡಿರೋ ರಿಪಬ್ಲಿಕ್ ಕನ್ನಡ ವಾಹಿನಿಯ ಸುದ್ದಿ ನಿರೂಪಕರಿಗೆ ಸೌಜನ್ಯ ಹೋರಾಟಗಾರರು ಒಂದು ಓಪನ್ ಚಾಲೆಂಜ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಆ ಒಂದು ವಿಚಾರ ಪ್ರೂವ್ ಮಾಡಿದ್ರೆ ಸಾಕು, ಜಸ್ಟಿಸ್ ಫಾರ್ ಸೌಜನ್ಯ ಎನ್ನುವ ಅಭಿಯಾನವನ್ನೇ ನಿಲ್ಲಿಸೋದಾಗಿ ಪೋಸ್ಟರ್ ಒಂದನ್ನ ಹಾಕಿದ್ದಾರೆ. ಇಷ್ಟಕ್ಕೂ ರಿಪಬ್ಲಿಕ್ ಕನ್ನಡ ಸೌಜನ್ಯ ವಿಚಾರದಲ್ಲಿ ತೋರಿಸಿದ್ದೇನೋ, ಅದ್ಯಾವ ವಿಚಾರ ಪ್ರೂವ್ ಮಾಡಿದ್ರೆ ಸೌಜನ್ಯ ಹೋರಾಟ ನಿಲ್ಲಿಸ್ತೀವಿ ಅಂತ ಪೋಸ್ಟರ್ಗಳು ಹರಿದಾಡ್ತಿವೆ ಎನ್ನುವ ಬಗ್ಗೆ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸೌಜನ್ಯ ಪ್ರಕರಣದ ಬಗ್ಗೆ ರಿಪಬ್ಲಿಕ್ ಕನ್ನಡ ಅತಿ ದೊಡ್ಡ ಸುದ್ದಿಯೊಂದನ್ನ ಬ್ರೇಕ್ ಮಾಡ್ತಿದೆ ಅಂತ ಬ್ರೇಕಿಂಗ್ ಸುದ್ದಿ ನೋಡಿದಾಗ ಎಲ್ಲರಿಗೂ ಅನಿಸಿದ್ದು ಇದ್ಯಾವುದೋ ಹೊಸ ವಿಚಾರ ಇರಬೇಕು ಅಂತ. ಆದ್ರೆ ಆ ಕಾರ್ಯಕ್ರಮದಲ್ಲಿ ಕಂಪ್ಲೀಟ್ ಆಗಿ ತೋರಿಸಿದ್ದು ಒಂದು ಸಮೀರ್ ಧೂತ ಮಾಡಿದ ಸೌಜನ್ಯ ವಿಡಿಯೋಗೆ ಪರೋಕ್ಷವಾಗಿ ಟಾಂಗ್ ಕೊಡೋದು, ಮತ್ತೊಂದು ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಿಲ್ಲವೇಕೆ ಎನ್ನುವುದು, ಇನ್ನೊಂದು ವಿನಃಕಾರಣ ಧರ್ಮವನ್ನ ಎಳೆದು ತಂದಿತ್ತು. ಇನ್ನು ಈ ಕಾರ್ಯಕ್ರಮವನ್ನ ನೋಡಿದ ಮೇಲೆ ಅನಿಸಿದ್ದು ಏನಪ್ಪಾ ಅಂದ್ರೆ, ಅವನ್ಯಾರೋ ಧೂತ ಸಮೀರ್ ಮಾಡಿರೋ ಮೂವತ್ತೊಂಬತ್ತು ನಿಮಿಷದ ವಿಡಿಯೋ ನಾಲ್ಕು ದಿನದಲ್ಲಿ ಒಂದೂವರೆ ಕೋಟಿ ವೀಕ್ಷಣೆ ಆಗಿ ಬಿಗ್ ಸೆನ್ಸೇಷನ್ ಸೃಷ್ಟಿಸಿದೆ. ಅಂತಹದ್ರಲ್ಲಿ ನೂರಾರು ಜನಕ್ಕೆ ಟೈಮ್ ಟೈಮ್ಗೆ ಸರಿಯಾಗಿ ಸಂಬಳ ಕೊಡ್ತಿದ್ದೀವಿ, ಲಕ್ಷಗಟ್ಟಲೆ ನಿಮ್ಮ ತಲೆ ಮೇಲೆ ಸುರಿಸ್ತಿದ್ದೀವಿ, ತಿಂಗಳಿಗೆ ಕೋಟಿ ಕೋಟಿ ಖರ್ಚಾಗ್ತಿದೆ, ಆದ್ರೂ ಆ ಯೂಟ್ಯೂಬರ್ ಸೃಷ್ಟಿಸಿದಂತಹ ಸೆನ್ಸೇಷನ್ ಅನ್ನ ನಿಮ್ಮಿಂದ ಕ್ರಿಯೇಟ್ ಮಾಡೋಕ್ಕಾಗ್ತಿಲ್ಲ ಅಂತ ಮುಂಬೈನ ಬಡ ಭಾಯ್ ಉಗ್ದಿರ್ಬೇಕು. ಅದಕ್ಕೆ ರೊಚ್ಚಿಗೆದ್ದ ನಿರೂಪಕರು ನಾವು ಮಾಡ್ತೀವಿ ನೋಡಿ ಅಂತ ಸೌಜನ್ಯ ಸ್ಟೋರಿ ಇಟ್ಕೊಂಡು ಮತ್ತದೇ ಹಳೇ ಗಿಳಿಪಾಠವನ್ನೇ ಇವರು ಮಾಡಿದ್ದಾರೆ ಎನ್ನುವುದು ಸದ್ಯ ಮಾಧ್ಯಮ ಲೋಕದಲ್ಲಿ ಕೇಳಿಸ್ತಿರೋ ವಿಚಾರ. ಇನ್ನು ಈ ಮೂರು ವಿಚಾರ ಕೂಡ ಹೊಸದೇನಲ್ಲ. ಕಳೆದ ಒಂದೂವರೆ ವರ್ಷದಿಂದ ಸೌಜನ್ಯ ಪರ ಧ್ವನಿ ಎತ್ತೋರ ವಿರುದ್ಧ ಮಾಡ್ತಿರೋ ಆರೋಪಗಳೂ ಇವೆ. ಈ ಆರೋಪಗಳು ಮಾಡೋದು ಹೇಗಿರುತ್ತೆ ಅಂದ್ರೆ ಹಿಟ್ ಅಂಡ್ ರನ್ ಕೇಸ್ ತರ. ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ GIRISH MATTANNAVAR ಇಲ್ವೇ ಸಂತೋಷ್ ರಾವ್ ಪರ ವಾದಿಸಿದ ವಕೀಲರ ಎದುರು ಕುಂತು ಈ ವಿಚಾರ ಪ್ರಸ್ತಾಪಿಸಿದ್ರೆ ಆಗ ಅದಕ್ಕೆ ತಕ್ಕ ಉತ್ತರ ಸಿಗುತ್ತೆ.
ಇನ್ನು ಸೌಜನ್ಯಾಳಿಗೆ ನ್ಯಾಯ ಸಿಗ್ಬೇಕು ಅಂತ ರಿಪಬ್ಲಿಕ್ ಕನ್ನಡದ ನಿರೂಪಕ ಜಯಪ್ರಕಾಶ್ ಶೆಟ್ಟಿ ಪದೇ ಪದೇ ಹೇಳ್ತಿದ್ರಲ್ಲ, ನಿಮಗೆ ಸೌಜನ್ಯ ಪ್ರಕರಣದಲ್ಲಿ ಆಗಿರೋ ಎಡವಟ್ಟುಗಳ ಬಗ್ಗೆ ಏನಾದರೂ ಐಡಿಯಾ ಇದೆಯಾ ಎನ್ನುವ ಪ್ರಶ್ನೆಗಳನ್ನ ಜನರೇ ಕೇಳ್ತಿದ್ದಾರೆ. ಸೌಜನ್ಯಾಳ ಒರಿಜಿನಲ್ ಸ್ಯಾಬ್ ಅನ್ನ ಫಂಗಸ್ ಹಿಡಿಸಿದ್ಯಾರು? ಒಂದು ವೇಳೆ ಒರಿಜಿನಲ್ ಸ್ಯಾಬ್ಸ್ ಅನ್ನ ಫಂಗಸ್ ಹಿಡಿಸದೆ ಸಮಯಕ್ಕೆ ಸರಿಯಾಗಿ ಲ್ಯಾಬ್ಗೆ ಕಳುಹಿಸಿದ್ರೆ ಅದರ ರಿಸಲ್ಟ್ ಸರಿಯಾಗಿ ಸಿಕ್ತಿರ್ಲಿಲ್ವಾ? ಆ ಒಂದು ಡಿ ಎನ್ ಎ ರಿಪೋರ್ಟ್ ಸರಿಯಾಗಿ ಸಿಕ್ಕಿದ್ದಿದ್ರೆ ಸಂತೋಷ್ ರಾವ್ ಸಿಕ್ಕಿದ ಒಂದೇ ವಾರದಲ್ಲಿ ಅವನು ಅಪರಾಧಿನ ಅಥವಾ ನಿರಪರಾಧಿನ ಎನ್ನುವುದು ಕಡ್ಡಿ ತುಂಡಾದಂತೆ ಸ್ಪಷ್ಟವಾಗಿ ಬಿಡ್ತಿತ್ತು. ಆದ್ರೆ ಅದು ಸಾಧ್ಯವಾಗಲಿಲ್ಲ. ದಿನವಿಡೀ ಉಪವಾಸ ಇದ್ದ ಸೌಜನ್ಯಾಗೆ ನಾಪತ್ತೆಯಾದ ಬಳಿಕ ಸಾಯೋಕ್ಕೂ ಮುನ್ನ ಇಡ್ಲಿಯನ್ನ ತಂದುಕೊಟ್ಟಿದ್ಯಾರು? ಈ ಬಗ್ಗೆ ಉಲ್ಲೇಖವಾಗಿರೋದು ಸೌಜನ್ಯಾಳ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ. ಅಕ್ಟೋಬರ್ ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಅಂದ್ರೆ ಸೌಜನ್ಯ ಮೃತದೇಹ ಸಿಕ್ಕ ಸ್ಥಳಕ್ಕೆ ಬಂದ ಡಾಗ್ ಸ್ಕ್ವಾಡ್ ಹಾಗೂ ಫುಟ್ ಪ್ರಿಂಟ್ ಎಕ್ಸ್ಪರ್ಟ್ಸ್ ಯಾಕೆ ತಮ್ಮ ಕೆಲಸ ಮಾಡದೆ ಹಾಗೆ ವಾಪಸ್ ಹೋದ್ರು? ಪ್ರಕೃತಿ ಚಿಕಿತ್ಸಾಲಯ ಹಾಗೂ ಅಲ್ಲಿ ಇದ್ದಂತಹ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವ ಸಿಸಿಟಿವಿ ಫುಟೇಜ್ ಅನ್ನ ತನಿಖಾಧಿಕಾರಿಗಳೇಕೆ ರಿಕವರಿ ಮಾಡಲಿಲ್ಲ? ಆ ಸಿಸಿಟಿವಿ ಫುಟೇಜ್ ಇದ್ದಿದ್ರೆ ಸಂತೋಷ್ ರಾವ್ ಸೌಜನ್ಯಾಳನ್ನ ಫಾಲೋ ಮಾಡಿದ್ದಾನೆ ಎನ್ನುವುದಕ್ಕೆ ಸಾಕ್ಷಿ ಸಿಗುತ್ತಿತ್ತಲ್ವಾ? ಸೌಜನ್ಯಾಳ ಅಂಡರ್ ಗಾರ್ಮೆಂಟ್ಸ್ ಅನ್ನ ಅವರ ಮನೆಯಿಂದ ಕಲೆಕ್ಟ್ ಮಾಡಿದ ಪೊಲೀಸರು ಅವನ್ನೇ ಸೌಜನ್ಯಾಳ ಮೃತದೇಹದ ಬಳಿ ಸಿಕ್ಕ ಅಂಡರ್ ಗಾರ್ಮೆಂಟ್ಸ್ ಅಂತ ತೋರಿಸಿದ್ದೇಕೆ? ಇಡೀ ಊರಿನ ಜನ ಹುಡುಕಿದಾಗ ಸಿಗದಂತಹ ಸೌಜನ್ಯಾಳ ಮೃತದೇಹ ಮರುದಿನ ಅದೇ ಜಾಗದಲ್ಲಿ ಸಿಕ್ಕಿದ್ ಹೇಗೆ? ಮೊದಲು ಸ್ಥಳ ಮಹಜರು ಮಾಡಿದಾಗ ಸಿಗದಂತಹ ಸೆಡ್ಡು ಸಿಐಡಿ ಅಧಿಕಾರಿಗಳ ರಿಪೋರ್ಟ್ನಲ್ಲಿ ಉಲ್ಲೇಖವಾಗಿದ್ದ ಹೇಗೆ? ಹೀಗೆ ಹೇಳ್ತಾ ಹೋದ್ರೆ ಇನ್ನೂ ಹಲವು ಗಂಭೀರವಾದ ಲೋಪಗಳು ಸೌಜನ್ಯ ಪ್ರಕರಣದ ತನಿಖೆಯಲ್ಲಿ ನಡೆದಿದೆ. ಕೋರ್ಟ್ ನೀಡಿರುವಂತಹ ತೀರ್ಪಿನ ಪ್ರತಿ ಅಂಶವು ಸೌಜನ್ಯಾಳ ಪ್ರಕರಣವನ್ನ ಬೇಕು ಅಂತಾನೆ ಹಳ್ಳ ಹಿಡಿಸಲಾಗಿದೆ ಎನ್ನುವ ವಿಚಾರವನ್ನ ಸಾರಿ ಸಾರಿ ಹೇಳುತ್ತೆ. ಇದೆಲ್ಲ ಅಂಶಗಳು ನಿಮ್ಮ ಸ್ಟುಡಿಯೋದಲ್ಲಿ ಕುಂತು ಮನಬಂದಂತೆ ನರೇಟಿವ್ ಮಾಡ್ತಿರೋ ಪುಕ್ಕಟ್ಟೆ ಕಥೆಯಲ್ಲ ಸ್ವಾಮಿ. ವರ್ಷಾನುಗಟ್ಟಲೆ ವಿಚಾರಣೆ ನಡೆದಿರೋ ಸೌಜನ್ಯ ಪ್ರಕರಣವನ್ನ ನಿರಂತರವಾಗಿ ಅಧ್ಯಯನ ಮಾಡಿ ಅದಕ್ಕೆ ಸಂಬಂಧಿಸಿದ ಲಾಯರ್ಗಳ ಜೊತೆ, ಕಾನೂನು ತಜ್ಞರ ಜೊತೆ ಕುಳಿತು ಸಮಾಲೋಚನೆ ನಡೆಸಿದ ನಂತರವೇ ಪ್ರಕರಣದಲ್ಲಿರುವಂತಹ ಲೋಪಗಳ ಬಗ್ಗೆ, ಸಾಧಕ ಬಾಧಕಗಳ ಬಗ್ಗೆ ಅರಿತ ಮೇಲೆ ಮೂಡಿರುವಂತಹ ಪ್ರಶ್ನೆಗಳಿವು. ಇಂತಹ ಗಂಭೀರ ವಿಚಾರಗಳನ್ನ ಬಿಟ್ಟು ನೀವು ಕೂಡ ಕಟ್ಟೆ ಪಂಚಾಯಿತಿ ರೀತಿ ಸೌಜನ್ಯ ಪ್ರಕರಣದಲ್ಲಿ ಮಾತಾಡಿದ್ದು ನೋಡಿದ್ರೆ ಇದು ಪಕ್ಕಾ ಪೇಡ್ ಪ್ರೋಗ್ರಾಮ್ ಇರಬೇಕು ಅಂತ ನಾವು ಹೇಳ್ತಿಲ್ಲ, ನೋಡಿದ ಜನರು ಹೇಳ್ತಿದ್ದಾರೆ.
ಇದೆಲ್ಲ ಪಕ್ಕಕ್ಕಿಟ್ಟು ರಿಪಬ್ಲಿಕ್ ಕನ್ನಡಕ್ಕೆ ಒಂದು ಓಪನ್ ಚಾಲೆಂಜ್ ಕೂಡ ಸೌಜನ್ಯ ಪರ ಹೋರಾಟಗಾರರು ಹಾಕಿದ್ದಾರೆ. ಸೌಜನ್ಯ ನಾಪತ್ತೆ ಆಗಿದ್ದ ದಿನ ಅಂದ್ರೆ ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡರಂದು ಸಂತೋಷ್ ರಾವ್ dharmasthala ದಲ್ಲಿ ಇದ್ದ ಅಂತ ಪ್ರೂವ್ ಮಾಡಿದ್ರೆ ಸೌಜನ್ಯ ಹೋರಾಟವನ್ನ ಕೈ ಬಿಡಲಾಗುವುದು ಎನ್ನುವಂತಹ ಪೋಸ್ಟ್ ಒಂದನ್ನ ಈಗ ಎಲ್ಲಾ ಕಡೆ ವೈರಲ್ ಮಾಡ್ತಿದ್ದಾರೆ. ತಿಮರೋಡಿ, ಸಂತೋಷ್ ರಾವ್, ಲಾಯರ್ ಮೋಹಿತ್ ಗೌಡ ಹಾಗೂ ಗಿರೀಶ್ ಮಟ್ಟಣ್ಣವರ ಜೊತೆ ಕುಳಿತು ಸೌಜನ್ಯ ಪ್ರಕರಣದ ಕಂಪ್ಲೀಟ್ ಚರ್ಚೆ ಮಾಡೋಕೆ ಇವರು ರೆಡಿನಾ ಎನ್ನುವುದು ಸೌಜನ್ಯ ಪರ ನಿಂತಿರುವಂತಹ ರಾಜ್ಯದ ಕೋಟ್ಯಾಂತರ ಜನರ ಪ್ರಶ್ನೆ. ಇದಕ್ಕೆ ರಿಪಬ್ಲಿಕ್ ಕನ್ನಡದ ನಿರೂಪಕರು ಏನ್ ಹೇಳ್ತಾರೆ ಅಂತ ಕಾದ್ ನೋಡ್ಬೇಕು ಎಂದು ಹೇಳ್ತಾ ಈ ಸ್ಟೋರಿಯನ್ನ ಮುಗಿಸ್ತಿದ್ದೇವೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.